Yajamana serial ಅಂದ್ರೆ ನೆನಪಾಗೋದು ಗಂಡಸರನ್ನ ಕಂಡ್ರೆ ಆಗದೆ ಇರುವಂಥ ಝಾನ್ಸಿ, ಅವಳನ್ನ ಮದುವೆ ಆಗಿರುವಂಥ ಪಾಪದ ಪ್ರಜೆ ರಾಘು. ಅವರ ಹೈಫೈ ಲೈಫು, ಸಾವಿರ ಕೋಟಿ ಲೈಫ್ ಸ್ಟೈಲು ಇಷ್ಟು ಮಾತ್ರ. ಆದರೆ ರಾಘು ಮನೆ ಈಗಲೂ ಹಾಗೇ ಇದೆ. ಪಕ್ಕಾ ಸಿಟಿ ಬಡವರ ಮನೆ ಹೇಗಿರುತ್ತೋ ಹಾಗೇನೆ. ಆ ಮನೆಯಲ್ಲಿ ಶೂಟಿಂಗ್ ಹೇಗಿರುತ್ತೆ, ರಾಘವೇಂದ್ರ ಪಾತ್ರಧಾರಿ Harsha ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಒಂದು ರೌಂಡ್ ನಾವು ನಿಮಗೆ ತೋರಿಸ್ತಿದೀವಿ, ನೋಡ್ಕೊ ಬನ್ನಿ.
ನೀನ್ ನನ್ನ ಗಂಡನಾಗಿ ಆಕ್ಟ್ ಮಾಡೋ ಕೆಲಸ ಮಾಡ್ಬೇಕು.
ಈ ಕುಟುಂಬದಲ್ಲಿ ನೀನು ಒಬ್ಬ ಸದಸ್ಯ ಆಗ್ಬೇಕು.
ಸೀರಿಯಲ್ನಲ್ಲಿ ಸಖತ್ ಸೀರಿಯಸ್ ಆಗಿರೋ ರಾಘು ಅಂಡ್ ತಂಗೀರು ಶೂಟಿಂಗ್ ಸೆಟ್ನಲ್ಲಿ ಎಷ್ಟು ತಮಾಷೆ ಮಾಡ್ಕೊಂಡಿರ್ತಾರೆ ನೋಡಿ. ಶೂಟಿಂಗಿಗೆ ಅಂತ ಬಂದು ಬೆಳಗ್ಗೆ ಬೆಳಗ್ಗೆನೆ ಮಲ್ಗಿರೋ ತಂಗಿಗೆ ಎಷ್ಟು ಕಾಟ ಕೊಡ್ತಾರೆ ನೋಡಿ.
ಉಗ್ಗಿಡೋಣ.
ಬಾಯ್ ಓಪನ್ ಇಲ್ಲ ತಾನೆ?
ಲೈಟ್ ಇದೆಯಾ? ಮೇಡಮ್ ನಮಸ್ತೆ, ಯಾವಾಗ ಬಂದ್ರಿ? ಏನ್ ಸಿಕ್ತು ಅಂತ ಏನ್
ಮದುವೆ ಆಗಿರೋದು ಕೋಟ್ಯಾಧೀಶ್ವರನ ಮಗಳನ್ನಾದ್ರೂ ರಾಘು ಇರೋದು ಮಾತ್ರ ಈ ಮನೆಯಲ್ಲೇ. ಈ ಮನೆಯನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ರಾಘು, ಬಾಯ್ಬಡ್ಕಿ ಪಲ್ಲವಿ ಅಂಡ್ ಅವರ ಸೈಲೆಂಟ್ ತಂಗಿ.
Let's enter.
ಬಲಗಾಲಿಟ್ಟು ಹೋಗ್ಬೇಕು.
ಬಲಗಾಲಿಟ್ಟು ಬಾರಮ್ಮ.
ಸೊ ಇದು
ಕಿತ್ತೋಗಿರೋ ಬೆಡ್.
ನಮ್ಮಮ್ಮ ನಮ್ಗಿಲ್ಲೇ ಕೂರಿಸ್ಕೊಂಡು ತಲೆಗೆ ಎಣ್ಣೆ ತಟ್ಟೋದು.
ಏನ್ ಹಿಡಿಯೋದು, ಏನ್ ಕುಕ್ಕದು?
ಹೌದು, ಇಲ್ಲ ನಮ್ಮಣ್ಣ ಇಲ್ಲಿಂದಾನೇ ಎಂಟ್ರಿ
ತಲೆನೂ ಕುಕ್ಕದು.
ಗೆಸ್ಟ್ ರೂಮ್ ತೋರಿಸ್ತೀನಿ ಬನ್ನಿ.
ಕೊಡೋದು.
ಸೊ ಇದು ಗೆಸ್ಟ್ ರೂಮ್ ಇದು.
ಇದೇನು ಖಾಲಿ ಬಿಟ್ಟಿದೆ.
ಸೊ ಡ್ರೆಸ್ಸಿಂಗ್ ಟೇಬಲ್ ಇದೆ ಇಲ್ಲಿ. Please do show that.
guest ಇಲ್ಲ ಅಂದ್ಬಿಟ್ಟು ಬೆಡ್ಶೀಟ್ ಹಾಕಿಲ್ಲ.
Oh, there is a beautiful dressing table. ನಾನು ಇಲ್ಲೇ ರೆಡಿ ಆಗ್ತಾ ಇದ್ದೆ ಅವತ್ತು ಹಿಂಗೆ ಹಿಂಗೆ. ನಮ್ಮ ಮನೆ ತುಂಬಾ ದೊಡ್ಡದಿದೆ.
ಇಲ್ಲಿ ಬೇಡ, ಹಿಂಗೆ ಲೈಕ್ ವೈಟ್ ಕರ್ಟನ್ಸ್ ಹೆಂಗ್ ಅನ್ಸುತ್ತೆ, ಒಳ್ಳೆ ಕ್ಲಾಸ್ ಲುಕ್ ಕೊಡುತ್ತೆ.
ಅಫಿಷಿಯಲ್.
ಸೊ ಇಲ್ಲೇ ಕೂತ್ಕೊಂಡು ನಮ್ಮ ಚಿಕ್ಕಮ್ಮ ನಂಗೆ ತಂಗ್ಳನ್ನ ತಿನ್ಸಿರೋದು.
ಸೊ ಇಲ್ಲೇ ಕುತ್ಕೊಂಡು ನಾನು ಓದೋದು ಬರೆಯೋದು ಎಲ್ಲ ಮಾಡೋದು.
ಅಡಿಗೆ ಮನೆ. ಇಲ್ಲೇ ಕೂತ್ಕೊಂಡು ಐಶ್ವರ್ಯ ಅವರು ಮಾನಿಟರ್ನ ಟೇಕ್ ತರ ಮಾಡೋದು, ಟೇಕ್ನ ಮಾನಿಟರ್ ತರ ಮಾಡೋದು.
ಸೊ ಇದು ಲಿವಿಂಗ್ ಏರಿಯಾ, ಸೋಫಾ. ಇದು ರೂಮು ಅಲ್ಲ,
ಹೌದು,
ರೂಮ್ ಅಂತಾರೆ.
ರೂಮ್.
ಆದ್ರೆ ಅದನ್ನ ಯೂಸ್ ಮಾಡಿಲ್ಲ ಇದು.
ಒಂದ್ ದಿವಸನೂ ಟಿವಿ ನೋಡಿಲ್ಲ ಅಲ್ವಾ ನಾವು?
ಅಯ್ಯೋ, ನಾವ್ ಟಿವಿ ತೋರ್ಸಿದ್ರು, ನಾವ್ ಟಿವಿ ಹಾಕಲ್ಲ ಯೂಶಲಿ, because ನಮ್ಮನೇಲೆ ಎಷ್ಟೊಂದು ಡ್ರಾಮಾ ನಡಿ.
ಹೌದು, ಇಲ್ಲೇ ಎಷ್ಟೊಂದು ತುಂಬಾ ಡ್ರಾಮಾ ನಡೀತಾ ಇರುತ್ತೆ. ಸೊ ಇದು ದೇವ್ರ ಮನೆ. ಓಂ ಗಣಾನ ಅಂತ್ವ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ.
ನಮ್ಮ ಅಣ್ಣಗ್ ಒಳ್ಳೇದಾಗ್ಲಿ ಅಂತ ಇಲ್ಲೇ ನಾನು ಯಾವಾಗ್ಲೂ ಬೇಡ್ಕೊಂತ ಇರ್ತೀನಿ ದೇವ್ರನ್ನ.
ಅಪರೂಪಕ್ಕೆ ಒಂದ್ ದಿವಸ ಬೆಳಿಗ್ಗೆ ಎದ್ದು ಪಲ್ಲವಿ ಅವರು ಪೂಜೆ ಮಾಡ್ಬಿಟ್ಟಿದ್ರು, ಆಶ್ಚರ್ಯಚಕಿತನಾಗೋಗಿದ್ದೆ. ಬನ್ನಿ ಈ ಕಡೆ ಇಲ್ಲಿ ಇದು ತೋರ್ಸು.
ಇದು ನಮ್ಮ ಅಣ್ಣನ್ ರೂಮು.
ಇದು ನನ್ ರೂಮ್, ಇದು ನನ್ ರೂಮ್. ಬೆಡ್ ಎಲ್ಲ ಏನೂ ಇಲ್ಲ, ಇಲ್ಲೇ ಎಲ್ಲ.
ಇಲ್ಲ, ಅವ್ನ್ ಕೆಳಗೆ ಮಲ್ಕೊಳ್ಳೋದು, ಅದಕ್ಕೆ ನಾವು ಬೆಡ್ಡೆ ಹಾಕ್ಸಿಲ್ಲ.
ಬರೀ ಇವನ್ಗೆ ಬೆಡ್ ಅಂತ.
ಇದು ನಂದು ಟ್ರೋಫೀಸು ಎಲ್ಲ, ಸನ್ಮಾನ ಮಾಡಿರೋದು ಇವೆಲ್ಲ. ಅದ್ ಹೆಸರೆಲ್ಲ ತೋರ್ಸ್ಕೊಳ್ಳೋದು ಕಾಣಿಸುತ್ತೆ.
The most innocent person award goes to Raghavendra.
Thank you, thank you. ನೋಡಿ, ನಾಮಿನಿ ಸೊಪ್ರೆ ಇಲ್ಲಿ ನೋಡಿ, ಬನ್ನಿ, ಇದು ತೋರಿಸಿ.
Nominees ಒಬ್ರೇ ಇರೋದು.
ಇದು ನಮ್ಮ ದೊಡ್ಡ ತಂಗಿ ಪಲ್ಲವಿ, ಇದು ನಮ್ಮ ಚಿಕ್ಕಮ್ಮಯವರು. ಈ ಕಡೆಯಿಂದ ಬಂದ್ರೆ ಈ ಕಡೆ ಇನ್ನೊಂದು ಎಕ್ಸಿಟ್ ಇದೆ.
ನಮ್ಮ ಮನೆ ಸಿಕ್ಕಾಪಟ್ಟೆ ದೊಡ್ಡದು
ಎಲ್ಲೋದ್ರೂ ಆಚೆ ಹೋಗ್ಬೋದು, ಯಾವ ಡೋರ್ ಓಪನ್ ಮಾಡಿದ್ರು ಆಚೆ ಹೋಗ್ಬೋದು.
ನೋಡಿ. ನಮ್ಮ ಮನೆ ದೇವ್ರನ್ನೇ ಇಷ್ಟು ದೊಡ್ಡದಾಗಿ ಇಟ್ಟಿದೀವಿ ಅಂತ.
ಸೀರಿಯಲ್ನಲ್ಲಿ ನೀವು ನೋಡೋ ರಾಘವೇಂದ್ರ ಮನೆ ಆಕ್ಚುಲ್ ಆಗಿ ಹೇಗಿದೆ ಅಂತ ನೋಡಿದ್ರಲ್ಲ, ಇದಕ್ಕೆ ಚಂದದ ಲೈಟ್ ಹಾಕಿ ನಿಮಗೆ ಚೆನ್ನಾಗಿ ಕಾಣೋ ಹಾಗೆ ಫ್ರೇಮ್ ಇಟ್ಟು ತೋರಿಸೋ ಮನೆ ಹೇಗಿರುತ್ತೆ. ಸೀರಿಯಲ್ ಮನೆ ನೋಡಿದ್ರಲ್ಲ, ಇನ್ನು ಸೀರಿಯಲ್ ಟ್ಯಾಟೂ ಹೇಗಿರುತ್ತೆ ನೋಡಿ.
ಅಯ್ಯೋ, ಅಂಟ್ಕೊಂಡಿರ್ತಾರೆ ಬಿಡಿ, ಯಾಕೆ ಹೊಡಿತಾ ಇದ್ದೀರಾ?
ಪಲ್ಲವಿ ನಾನು ಹಾಕ್ತೀನಿ ಟ್ಯಾಟೂ ಅಂತಂದ್ರು. ಅದು ಸುಮ್ಮನೆ ಇಂಪ್ರೆಸ್ ಆಗಿ ಜನಗಳ ಕಮೆಂಟ್ಸ್ ಅಲ್ಲಿ ಕೇಳಿ ಯಾರು ಈ ತರ ಒಳ್ಳೆ ಆರ್ಟಿಸ್ಟ್ ಅಂತ ಬೇಡ ಅಂದ್ಬಿಟ್ಟು ಅಣ್ಣನ್ ಕೈಲಿ ಹಾಕ್ಸ್ಕೊಂತೀನಿ.
ನಿಮ್ ಲಗ್ನ ಕುಂಡಲಿ ನಾನೇ ಬರ್ದಿರೋದು.
ಏನಾಯ್ತು ತಂಗಿ ಅಲ್ವಾ, ಬರೀಬೇಕು.
ಆ
ಐಶ್ವರ್ಯ ಗೆಸ್ ಮಾಡ್ತಿತ್ತಲ್ಲಿ ಯಾಕೆ ಬರೀತಾವ್ರ ಇದನ್ನೆಲ್ಲ ಅಂತ. ನಮ್ದು ಎಪಿಸೋಡ್ ನೋಡ್ತಿದ್ದೀರಾ? ಏನಾಯ್ತು ಹೇಳಿ ನೋಡೋಣ.
ನಿನ್ನೆ ಏನಾಯ್ತು?
ಇವ್ರ ಎಪಿಸೋಡೇ ನೋಡ್ತಾ ಇಲ್ಲ ಅನ್ಸುತ್ತೆ.
ನಿನ್ನೆ ಏನಾಯ್ತು ಅಂತ? ನಿನ್ನೆ ಅಲ್ಲ
ಮದ್ವೆ ನಡೀತಾ ಇದೆ, ಶಟಾಪ್. ಅವ್ರ ಅತ್ತೆ ಹಿಡ್ಕೊಂಡು ನನ್ ಮಗ ನಿನ್ಗೆ ಮದ್ವೆ ಮಾಡ್ಕೊಡ್ತೀನಿ ಅಂತ.
ಅಲ್ಲ ನಿನ್ನೆ ಶನಿವಾರ ಎಪಿಸೋಡೇ ಟೆಲಿಕಾಸ್ಟ್ ಆಗಿಲ್ಲ, ಏನ್ ನೋಡಿದ್ರಿ?
It's ಮೊನ್ನೆ ಅಳ್ಸ್ಬಿಡ್ತೀನಿ ಡ್ಯಾನ್ಸ್.
ಇವ್ರೇನೋ ಅವರೋ ಗೊತ್ತಿಲ್ಲ, ಟ್ಯಾಟೂ ಹಾಕಿದಾರ ಅಂತ ಕೇಳ್ತಾ ಇದ್ರು.
ಯಾರು?
ಪ್ರೋಮೋನು ನೋಡಲ್ವ ನೀವು?
ಏ, ಇವ್ರೆ ಅನ್ಸುತ್ತೆ.
ಏ ನಾನು
ಇವ್ರೆ ಇವ್ರೆ ಇವ್ರೆ.
ಇವ್ರೇನು ನೋಡಿ.
Not me. ಏ ನಾನ್ ಕೇಳೇ ಇಲ್ಲ, ಯಾವತ್ತು ಕೇಳ್ದೆ
ಅವ್ರು ಅನ್ಸುತ್ತೆ ಮೋಸ್ಟ್ಲಿ. ನೀವೇ ಯಾರೋ ಕೇಳಿದ್ರು ಇಬ್ರಲ್ಲೊಬ್ರು.
ಏ ಇಲ್ಲ, ನೋಡಿದ್ರಾ ನೀವು?
ಅಲ್ಲ, ಯಾರು ಇಬ್ರಲ್ಲೊಬ್ರು ಕೇಳಿದ್ರು ಒಟ್ನಲ್ಲಿ.
ಇವರೇ ಕೇಳಿರ್ತಾರೆ,
ನಾನ್ ಕೇಳಿಲ್ಲ ನಾನು.
ಅವ್ರ ಎಪಿಸೋಡ್ ನೋಡಲ್ಲ.
ಎಪಿಸೋಡ್ ಬೇಡ, ಅಟ್ಲೀಸ್ಟ್ ಮೊಬೈಲ್ ಪ್ರೋಮೋ ಬರುತ್ತೆ.
ಏ ಅವ್ರ ಸೀನೇ ಮಾಡಲ್ಲ, ನೀವ್ ಎಪಿಸೋಡ್ಗೆ ಹೋಗ್ಬಿಡ್ರಿ.
ಪ್ರೋಮೋ ನೋಡ್ರೆ ಸಾಕು ಆಲ್ಮೋಸ್ಟ್.
ನಿಧಾನ ಇದನ್ ಮಾಡ್ಯದು ಸ್ವಲ್ಪ ಸುನಿಲಣ್ಣ, ತುಂಬಾ ರಫ್ ಆಗಿ ಮಾಡಿದ್ರೆ ಅದು ಇದಾಗುತ್ತೆ ಅಂತ ಹೇಳ್ದ ಅವನು.
ಏನಿಲ್ಲ.
Time to reveal.
ಅಮ್ಮ ವ್ಯಾಕ್ಸ್ ಮಾಡ್ದಂಗ ಆಗ್ತೈತೆ. ಅಯ್ಯಪ್ಪ ಅಣ್ಣ, ಇದು ಏನಣ್ಣ ಇದು ಇಷ್ಟೊಂದು ಗಟ್ಟಿ?
ನೀವೇ ತಾನೇ ಹಾಕೊಂಡ್ ತಟ್ಟಿದ್ದು, ನೀವೇ ತಾನೇ?
ಕೂದ್ಲೆಲ್ಲ ಕಿತ್ಕೊಂಡ್ ಬರ್ದೆ.
ಇನ್ನು ಏನ್ ಎಪಿಸೋಡ್ ಬಂದು ನೋಡಿದ್ರೆ
ನಿನ್ನೆ ಅಲ್ಲ ಮೊನ್ನೆ.
ಹ್ಞೂ ನೋಡಿದ್ರು ಸರ್, ನಿನ್ನೆ ನೋಡಿದ್ರು, ಸಖತ್ತಾಗಿ ನೋಡಿದ್ರು. ನಿನ್ನೆ ಎಪಿಸೋಡೇ ಟೆಲಿಕಾಸ್ಟ್ ಆಗಿಲ್ಲ, ನಿನ್ನೆ ಮದ್ವೆ ಸೀನ್ ನಡೀತಂತೆ. ಶನಿವಾರ ನಿನ್ನೆ, ಮಂಡೇ, ಸೋಮವಾರದಿಂದ ಶುಕ್ರವಾರ ರಾತ್ರಿ 10 ಗಂಟೆ.
ನಾನು ಯಾವ್ದೋ ಒಂದು ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೇಕು, ಅದಕ್ಕೆ ಟೆಲಿಕಾಸ್ಟ್ ಆಗಿದ್ಯಾ ಅಂತ ಆಮೇಲೆ ಬೈಸ್ಕೊಳ್ಳೋದು ಯಾಕೆ. ಓಕೆ,
ಇದು ಒಂದೊಂದು ಎಪಿಸೋಡಲ್ಲಿ ಒಂದೊಂದು ಡಿಸೈನ್ ಐತೆ ಝಾನ್ಸಿ, ಒಂದೊಂದ್ ಕಡೆ.
ಒಂದೊಂದ್ ಕಡೆ.
ನಿಂಗೆ ಇಷ್ಟ ಇರಲ್ವಲ್ಲ, ಬಲವಂತಕ್ಕೆ ಹಾಕ್ಸ್ಕೊಂಡಿರ್ತೀಯಲ್ವಾ, ಹಂಗಾಗಿ
ಅಣ್ಣ ಇದೊಂದು ಹೌದು. ಆಮೇಲೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಟೆಂಪ್ರವರಿ ಟ್ಯಾಟೂ ಅಂತ.
ಟೆಂಪ್ರವರಿ ಟ್ಯಾಟೂ ಬರ್ಬೇಕಾದ್ರೆ ಒಂದು ಹೆಂಗ್ ಬೇಕಾದ್ರೂ ಒಂದು
ಹೋಗ್ಬೇಕಾದ್ರೆ ಒಂದು ಬರ್ಬೇಕಾದ್ರೆ ಒಂದು ಹಾಕ್ಸ್ಕೊಂಡು ಓಡಾಡ್ತಾ ಇರೋದು, ಟೆನ್ಷನ್ ಇಲ್ಲ.
Looks nice.
ಯಾರು ಕೇಳಿದ್ರು ಟೆನ್ಷನ್ ಇಲ್ಲ, ಟೆಂಪ್ರವರಿ ಟ್ಯಾಟೂ.
ನಾನ್
ಬಟ್ ಇಷ್ಟಪಟ್ಟು ಹಾಕ್ಸ್ಕೊಂಡ್ರೆ ಚೆನ್ನಾಗಿರ್ತಾ ಇತ್ತು.
ಟೆನ್ಷನ್ ಬರ್ಸ್ತೀನಿ ಇವಾಗ ಇರಿ.
ಶೂಟಿಂಗ್ ಶುರುಗೂ ಮುನ್ನ ಡೈಲಾಗ್ ರಿಹರ್ಸಲ್ ಹೇಗ್ ಮಾಡ್ತಾರೆ? ಅಣ್ಣ ತಂಗಿರು ಟೇಬಲ್ ನಲ್ಲಿ ಕೂತು ನಿಮಗಿಷ್ಟ ಆಗೋ ಡೈಲಾಗ್ಸ್ ಡೆಲಿವರಿ ಮಾಡೋಕೆ ಈ ರೇಂಜಿಗೆ ತಯಾರಿ.
ಪಲ್ಲವಿ ಏನ್ ಮಾಡ್ತಿದ್ಯಾ?
ಅದೆಲ್ಲ ಕೇಳೋ ಹಾಗಿಲ್ಲ, ಸುಮ್ಮನೆ ನೀನು.
ವಿಡಿಯೋ
ಪಲ್ಲು ಪಲ್ಲು
ನಂದೇನಾ?
ಹಾ,
ಅದೆಲ್ಲ ಕೇಳೋಗಿಲ್ಲ, ಸುಮ್ನಿರ್ ನೀನು.
ನೋಡಿದ್ರೆ ತೆಗೆದ್ರೆ ಇಲ್ಲ ಅಲ್ಲಿ ಅಕ್ಕ ಇಲ್ಲ.
ಅಕ್ಕ ಇಲ್ಲ.
ಹೌದಾ?
ಎಲ್ಲಿ ಆ ಕೈ ಕೊಡು ನೋಡು.
ಎಲ್ಲಿ ಆ ಕೈ ಕೊಡ್.
ಆಮೇಲೆ ಇಲ್ಲ ರಿಯಾಕ್ಟ್ ಮಾಡಿ ಕೈ ಇಸ್ಕೊಂಡ್ರು ಫ್ಲಾಶ್ ಮೈಂಡ್ ವಾಶ್ ಆಗುತ್ತೆ ಅಲ್ಲಿ. ಯಾಕಣ್ಣ ಯಾಕೆ ಹಿಂದಕ್ಕೆ ತಗೋತಾ ಇದೆ?
ಯಾಕಣ್ಣ ಕೈ ಹಿಂದೆ ತೊಗೊಂತಾ ಇದ್ಯಾ?
ಪಲ್ಲವಿ ಅಲ್ಲ ಅಲ್ಲ, ಬೆಳಗ್ಗೆನೆ ಎದ್ದು ಬಂದಿದ್ದೀನಿ, ಅರ್ಜೆಂಟ್ ವಾಶ್ರೂಮ್ಗೆ ಹೋಗ್ಬೇಕು.
ಪಲ್ಲವಿ ಇವಾಗ ತಾನೇ ಅರ್ಜೆಂಟ್ ಆಗಿ ಬೆಳಗ್ಗೆ. ಪಲ್ಲವಿ ಇವಾಗ ತಾನೇ ಅರ್ಜೆಂಟ್ ಎದ್ದು, ಇವಾಗ ಏನ ಪಲ್ಲವಿ ಬೆಳಗ್ಗೆನೆ ಎದ್ದು ಬಂದಿದ್ದೀನಿ, ಅರ್ಜೆಂಟ್ ವಾಶ್ರೂಮ್ ಹೋಗ್ಬೇಕು.
ತಡ್ಕೋ, ಪರವಾಗಿಲ್ಲ.
ಹೆಂಗಮ್ಮ ಆಗುತ್ತೆ
ಪಲ್ಲವಿ ಪ್ಲೀಸ್ ಪಲ್ಲವಿ, ವಿಷಯ ಅರ್ಜೆಂಟ್ ಅಂತ ಹೇಳ್ತಾ ಇದ್ದೀನಿ.
ಪಲ್ಲವಿ, ಪ್ಲೀಸ್ ಅರ್ಥ ಮಾಡ್ಕೋ, ವಿಷಯ ಅರ್ಜೆಂಟ್ ಅಂತ ಹೇಳ್ತಾ ಇದ್ದೀನಿ.
ಈ ಟೈಮಲ್ಲಿ ಬಲವಂತ ಮಾಡಬಾರ್ದಮ್ಮ.
ಈ ಟೈಮಲ್ಲಿ ಬಲವಂತ ಮಾಡ್ಬಾರ್ದು, ಬಂದೇ ಇರು.
ಯಾವ ಇವೆಲ್ಲ
ಇಲ್ಲೇ ಮಾಡ್ಕೊಂಡ್ಬಿಡ್ತೀನಿ.
ಸೀರಿಯಲ್ನಲ್ಲಿ ತಂಗಿಯರನ್ನ ಎಷ್ಟೆಲ್ಲ ರೇಗಿಸೋ ರಾಘು ಇಲ್ಲಿ ನೋಡಿ ಹೇಗೆಲ್ಲ ಕಾಲೆಳಿತಾ ಇದ್ದಾರೆ. ರಾಘು ಚಿಕ್ಕಮ್ಮ ಸೀರಿಯಲ್ನಲ್ಲಿ ವಿಲ್ಲನ್ ಅನ್ಸಿದ್ರು ಸೆಟ್ನಲ್ಲಿ ನೋಡಿ ಎಷ್ಟು ಸ್ವೀಟ್.
ಅಬ್ಬಾ
ಯೋ ಮಿಸ್ಟೇಕ್
ಸಾಕು.
ನೀವೊಂದು ಇಂಗ್ಲೀಷಲ್ಲಿ ಏನಾರು ಹೇಳಿ. ಫ್ರೈ
ಇಷ್ಟೆಲ್ಲ ಆದ್ಮೇಲೆ ಚಿಕ್ಕಮ್ಮನ ರಿಯಲ್ ಚಿನ್ನದ ಓಲೆ ಮಿಸ್ಸಿಂಗ್. ಕತ್ಲಲ್ಲಿ ಬ್ಯಾಟ್ರಿ ಲೈಟ್ ಅಲ್ಲಿ ಹುಡ್ಕೋ ಪ್ರಯತ್ನ, ಆದ್ರೆ ಸಿಕ್ತಾ ಗೋಲ್ಡ್ ರಿಂಗ್? ನೀವೇ ನೋಡಿ.
ನಮ್ಮ ಮಮ್ಮಿ ಇಯರಿಂಗ್ ಹುಡುಕ್ತಾ ಇದಾರೆ ನೋಡಿ ಇಷ್ಟು ಜನ.
ಅವ್ರ ಟೈಮಲ್ಲಿ ಬೇಡ, ಅವ್ರ ಕೈಲಿ ಬೇಡ.
ಹ್ಮ್.
ಮೇಡಮ್ ನೋಡಿ ಮೇಡಮ್, ಎಷ್ಟು ಸಪೋರ್ಟ್ ಇದೆ ನಿಮ್ಗೆ. ಅಬ್ಬಾ.
ಅಲ್ಲಿ ನೋಡಿ.
ನೋಡಿ, ಒಂದ್ ರಿಂಗ್ ಮಿಸ್ ಆಗಿದೆ, ದಯವಿಟ್ಟು ಸಿಕ್ಕರೆ ಕೊಟ್ಬಿಡಿ.
ಇಲ್ಲ. ಸಿಗಲ್ಲ ಇವತ್ತು. Bye guys.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.